ಫಸ್ಟ್ ಟೈಮ್ ನೇಪಾಳದ ಕರೆನ್ಸಿ ಹಿಡಿತಾ ಇರೋದು. ಬಟ್ ಆಲ್ಮೋಸ್ಟ್ ಒಂದು ಇಪ್ಪತ್ತ್ ಮೂವತ್ತು ದೇಶದ ಕರೆನ್ಸಿ ಹಿಡಿದಿದ್ದೀನಿ. ಇದು ಸ್ಪೆಷಲ್ ಅನ್ಸುತ್ತೆ. ಫೈವ್ ರುಪಿ ನೇಪಾಳದ್ದು. ಎರಡು ಫ್ಯಾಮಿಲಿ, ಶಬಾಷ್, ಎರಡೆರಡು ಮದುವೆ ಆಗಿದ್ದಾರೆ. ಹಾ, ಒಂದು ನೇಪಾಳ, ಒಂದು ಇಂಡಿಯಾ.
ಇಲ್ಲಿ
ಬಾ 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 ಬಾ.
ಆನಂದದ.
ಕರ್ನಾಟಕದಲ್ಲಿ ತುಂಬಾನೇ ಜನ ನೇಪಾಳದಿಂದ ಬಂದು ಇಲ್ಲಿ ಗುರ್ಕ ಕೆಲಸ ಮಾಡ್ತಾರೆ, ಗುರ್ಕ ಕೆಲಸ ಮಾಡ್ತಾರೆ. ಬಟ್ ಅಷ್ಟೊಂದು ರೆಸ್ಪಾನ್ಸ್ ಕರ್ನಾಟಕದವರು ಕೊಡೋದಿಲ್ಲ ಆ್ಯಕ್ಚುಲಿ. ಇವ್ರು ಏನಪ್ಪ, ಇವರು ಏನೋ ಅವರು ಹೊಟ್ಟೆಪಾಡಿಗೆ ಅಷ್ಟೋ ಇಷ್ಟೋ ಕೇಳ್ತಿರ್ತಾರೆ. ಬಟ್ ನಿಮಗೆ ಗೌರ್ಮೆಂಟಲ್ಲಿ ಏನಾದ್ರು ಗೌರ್ಮೆಂಟ್ ಕಡೆಯಿಂದ ದುಡ್ಡು ಬರುತ್ತಾ? ಗೌರ್ಮೆಂಟ್ ಕಡೆಯಿಂದ ದುಡ್ಡು ಬರಲ್ಲ. ಇವ್ರ ಕೆಲಸ ಮೆಚ್ಚಿ ನಾವೇ ತಿಳಿದು ಹತ್ತೋ ಇಪ್ಪತ್ತೋ ಐವತ್ತೋ ಈ ತರ ಕೊಟ್ರೆ ಅವರು ಹೊಟ್ಟೆಪಾಡು ಬದುಕೊಂತಾರೆ.
ಹಾಂ.
ಗಣೇಶ್ ಬಹದ್ದೂರ್ ಅಂತ ನೇಪಾಳದಿಂದ ಬಂದಿದ್ದಾರೆ, ಕರ್ನಾಟಕದಲ್ಲಿ ನೆಲೆಸಿದ್ದಾರೆ. ಅದ್ರಲ್ಲಿ ನಮ್ಮೂರ್ ಪಕ್ಕನೇ ನೆಲೆಸಿದ್ದಾರೆ. ಇವ್ರ ಕಷ್ಟ ನಷ್ಟ ಯಾವ ರೀತಿ ಇರುತ್ತೆ, ಹಾಗೆ ಇವರ ದಿನನಿತ್ಯದ ಜೀವನ ಹೆಂಗಿರುತ್ತೆ, ಹಾಗೆ ಇನ್ನೊಂದ್ ಎರಡ್ ಮೂರ್ ದಿನದಲ್ಲಿ ಮತ್ತೆ ರಿಟರ್ನ್ ಆಗ್ತಿದ್ದಾರೆ ಅವ್ರ ದೇಶಕ್ಕೆ. ಹೋಗಿ ಬರೋಕೆ ಚಾರ್ಜ್ ಎಷ್ಟಾಗುತ್ತೆ, ಇವೆಲ್ಲ ತಿಳ್ಕೊಳ್ಳೋಣ. ಆ ಗಣೇಶ್ ಬಹದ್ದೂರ್ ಸರ್, ಹ್ಮ್ ಹೇಳಿ, ನಮ್ಮ ಕರ್ನಾಟಕ ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ಹ್ಞೂ. ಇಲ್ಲಿ ಇಪ್ಪತ್ತೈದು ವರ್ಷ ಮೇಲೆ ಆಯಿತು.
ಕಟ್ ಮಾಡು. ಹ್ಮ್
ಇಪ್ಪತ್ತೈದು ವರ್ಷ ಮೇಲೆ ಆಯಿತು.
ಇಪ್ಪತ್ತೈದು ವರ್ಷದ ಮೇಲೆ.
ಹಾಂ
ಹಾ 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 ಆದ್ರೂ ಕನ್ನಡದಲ್ಲಿ ಚೆನ್ನಾಗಿ ಮಾತಾಡ್ತೀರಾ.
ಹಾಂ.
ನೆಕ್ಸ್ಟ್ ನಿಮ್ದೆಲ್ಲ ಫ್ಯಾಮಿಲಿ
ಫ್ಯಾಮಿಲಿನೂ ಅದು ನಮ್ಮ ಜೊತೆ ಇರ್ತದೆ.
ಜೊತೆನೇ ಇರ್ತದೆ. ಎಷ್ಟು ಜನ ಇದ್ದೀರಾ ಇಲ್ಲಿ ಫ್ಯಾಮಿಲಿ ಅಂದ್ರೆ?
ಫ್ಯಾಮ್ಲಿ ಅಂದರೆ ಮೂರು ಜನ ಆಯ್ತು ಈಗ.
ಮೂವರು ಜನ. ಹಾ,
ಅವರು ನಮ್ಮ ಎರಡು ಫ್ಯಾಮ್ಲಿ ಐತೆ.
ಎರಡು ಫ್ಯಾಮಿಲಿ, ಶಬಾಷ್, ಎರಡೆರಡು ಮದುವೆ ಆಗಿದ್ದಾರೆ. ಹಾ, ಒಂದು ನೇಪಾಳ, ಒಂದು ಇಂಡಿಯಾ.
ಇಲ್ಲಿ
ಬಾ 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 ಬಾ. ಹಾ ಹಾ ಹ್ಮ್
ಅಂದರೆ ಅದು ಮಕ್ಕಳು ಆಗಿಲ್ಲ ಅಂತ ಎರಡು ಫ್ಯಾಮ್ಲಿ ಮಾಡಿದ್ವಿ ನಾವು.
ಎರಡು ಫ್ಯಾಮಿಲಿ. ಆ ನಮ್ಮ ಅತ್ತಿಗೆಮ್ಮ ಅವ್ರ ಹೆಸರು ತಿಳ್ಕೊಬೋದಾ?
ಹಾಂ.
ಹೆಸರು ಹೆಸರು ಅವ್ರದ್ದು
ಲಲಿತಾ, ಗೀತಾ.
ಲಲಿತಾ, ಗೀತಾ, ಹಾ, ಸಂಗೀತ ಇಲ್ಲ.
ಹಾಂ. ಹೌದು. ಹಾಂ.
ಸರಿ ಸರಿ ಸರಿ. ಆ ಮತ್ತೆ ಯಾವಾಗ ಹೋಗ್ತಿದ್ದಾರ ನಿಮ್ ದೇಶಕ್ಕೆ?
ಹ್ಞೂ.
ನಿಮ್ ದೇಶಕ್ಕೆ ಯಾವಾಗ ಹೋಗ್ತೀರಾ ಮತ್ತೆ ಹೋಗಿ ಬರೋದು?
ಹೋಗಿ ಬರೋದು ಅಂದರೆ ಒಂದು ತಿಂಗಳು ಇರ್ತೀನಿ ನಾನು ನಮ್ಮ ದೇಶಗೆ.
ಹ್ಮ್ ಒಂದ್ ತಿಂಗಳು ನಿಮ್ ದೇಶದಲ್ಲಿ ಇದ್ದು ಮತ್ತೆ ಈ ಕಡೆ ಬರ್ತೀರಾ?
ಹಾಂ ಹಾಂ, ಈ ಕಡೆಗೆ
ಹಾ ಹಾ ಹಾ
ನಾವು ಎಲ್ಲರಿಗೂ ಎಡೆ ಹೋಗ್ತೀವಿ.
ಸರಿ ಸರಿ. ಇಲ್ಲಿ ಬರ್ತೀರಲ್ಲ, ಗೌರ್ಮೆಂಟ್ ಕಡೆಯಿಂದ ನಿಮಗೆ ದುಡ್ಡು ಬರಲ್ಲ, ಸಂಬಳ ಅಂತ ಬರಲ್ಲ.
ಇಲ್ಲ,
ಮತ್ತೆ ನಿಮಗೆ ಜೀವನ ಹೆಂಗೆ, ಯಾವ ಕೆಲಸ ಮಾಡ್ತೀರಾ ಅಥವಾ?
ಇಲ್ಲಿ ಅಂಗಡಿಯವರು, ಮನೆಯವರು ಎಲ್ಲ ತಿಳಿದಿದ್ದು ಅದು ನೂರು ಐವತ್ತು ಐವತ್ತು ನೂರು ಹಿಂಗೆ ಕೊಡ್ತಾಯಿದ್ರು.
ಹಾ ಹಾ ಕಟ್ ಮಾಡಲ್ಲ ಅದನ್ನ. ಹ್ಮ್ ಕೊಡ್ತಾರ ಜನ, ಕೊಡ್ತಾರ?
ಈಗ ಅದು ನಾವು ಕೊಡೋರು ಮಂದಿ, ತಿಡೋರು ಮಂದಿ ಕೊಡ್ತಾರೆ, ತಿಡೋಂಗಿಲ್ಲ ಮಂದಿ ಕೊಡಂಗಿಲ್ಲ. ಹಾಂ.
ಕೊಡಂಗಿಲ್ಲ. ಹೌದೌದೌದು, ತುಂಬಾ ಕಷ್ಟ ಐತೆ. ಆ ಮತ್ತೆ ಅದನ್ನ ಬಿಟ್ರೆ ಬೇರೆ ಕೆಲಸ ಯಾವ್ದು ಮಾಡಲ್ಲ ನೀವು.
ಇಲ್ಲ.
ನಿಜ ಒಂದ್ ಮಾತು ಕೇಳಕ್ ಇಷ್ಟಪಡ್ತೀನಿ, ನೀವು ನಿಜವಾಗ್ಲೂ ರಾತ್ರೆಲ್ಲ ನಿದ್ದೆಗಟ್ಟು ಊರ್ ಕಾಯ್ತೀರಾ?
ಹಾಂ, ಆಯ್ತು.
ನಿಜ?
ಹಾಂ.
ಮತ್ತೆ ನಿದ್ದೆ ಯಾವಾಗ ಮಾಡ್ತೀರಾ ನೀವು?
ಆಗಲ್ಲ.
ಹಗ್ಲೊತ್ತು ನಿದ್ದೆ ಮಾಡ್ತೀರಾ?
ಹಾಂ, ಹನ್ನೆರಡು ಗಂಟೆ ಮೇಲೆ ನಿದ್ದೆ ಮಾಡಿ ನಾಲ್ಕು ಗಂಟೆಗೆ ಅದೇ.
ಹ್ಮ್ ಇನ್ನೊಂದು, ನಿಮ್ಮ ನೇಪಾಳದವ್ರು ಯಾಕೆ ಗೂರ್ಖಾ ಕೆಲಸ ಬೇರೆಯವ್ರು ಯಾಕೆ ಮಾಡಕ್ ಬರಲ್ವಾ?
ಅಲ್ಲ, ಮಾಡಾಗ ಬರ್ತೈತೆ, ಅದಕ್ಕೆ ಸಿಗ್ಬೇಕಾ ಆ ಕೆಲಸ ಈ ಕೆಲಸ ಸಿಗಂಗಿಲ್ಲ, ಮತ್ತೆ ಹಂಗೆ ಹಿಂಗೆ ಮಾಡ್ತಾರೆ.
ಹಾ ಹೌದಾ? ಹಾ ಇನ್ನೊಂದು, ನಮ್ಮ ವಿಡಿಯೋ ನೋಡೋರಿಗೆ ನಿಮ್ಮ ದೇಶದ ಕರೆನ್ಸಿ ಯಾವ ರೀತಿ ಇರುತ್ತೆ ನಿಮ್ಮ ಹತ್ರ ಇದ್ರೆ ಒಂದು ತೋರಿಸಿ.
ಇಲ್ಲ ಈಗ ಇಲ್ಲ.
ಕಾಯಿನ್ ಒಂದ್ ರೂಪಾಯಿ ಎರಡು ರೂಪಾಯಿ ನಿಮ್ಮ ದೇಶದಲ್ಲಿ ಏನಂತೀರಾ ದುಡ್ಡಿಗೆ? ಒಂದ್ ರೂಪಾಯಿಗೆ
ಏಕ್ ರೂಪಾಯಿ ಬ ಹಾಂ
ಏಕ್ ರುಪಿ? ರುಪಿನ ರೂಪಾಯಿ?
ಅಲ್ಲಣ್ಣ,
ರೂಪಾಯಿ
ರೂಪಾಯ.
ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ತಗೊಂಬರ್ರಿ
ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ತಗೊಂಬರ್ತೀರ ಒಂದ್ ರೂಪಾಯಿ ನನ್ಗೋಸ್ಕರ? ಆಯ್ತಾ? ಓ ನೋಡಂಬ, ಹಂಗೆ ತಗೊಂಬ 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 ಕಟ್ರ. ಅಬ್ಬಾ ಬಾ ತೋರ್ಸು ತೋರ್ಸು.
ಎಷ್ಟೇ ಇದೆ ನೋಡಿ, ಐದು ಸಾವಿರ ನೋಡಿ.
ಐದು ಸಾವಿರ ನೇಪಾಳ್ ರಾಷ್ಟ್ರ ಬ್ಯಾಂಕ್ ರುಪಿ ಫೈವ್ ರುಪಿ.
ಹಾಂ,
ಅಲ್ಲೇ ಹಂಗೆ ತೆಗಿಲಿ ತೆಗಿಲಿ ತೆಗಿ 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 ತೆಗಿ.
ಎರಡು ಸಾವಿರ
ಭಯ, if you don't mind, ಇದು ನನ್ನ ಹತ್ರನೇ ಇರಲಿ, ಇಟ್ಕೊಳ್ಳಿ, ನೆನಪಿಗಿರ್ಲಿ, ನೆನಪಿಗೆ.
ಅಲ್ಲ, ಅದು ಸ್ವಲ್ಪ ಓಪನ್ ಮಾಡಿ. ಹಾ,
ಏ ಅದೇನ್ ಬೇ ಅದು ಬೇಡ ಬೇಡ ಬೇಡ.
ಇದು ಯಾಕೆ?
ನನಗೆ ಆ್ಯಕ್ಚುಲಿ ಎಲ್ಲ ದೇಶದ ಕರೆನ್ಸಿನ ಕಲೆಕ್ಟ್ ಮಾಡೋದು ಒಂದು ಹಾಬಿ. ಸೊ ನೇಪಾಳದ್ದು ಸಿಗುತ್ತೆ ಅಂತ ಡೌಟ್ ಇತ್ತು, ಬಟ್ ಸಿಕ್ತು. ಹ್ಮ್ ಫಸ್ಟ್ ಟೈಮ್ ನೇಪಾಳದ ಕರೆನ್ಸಿ ಹಿಡಿತಾ ಇರೋದು. ಬಟ್ ಆಲ್ಮೋಸ್ಟ್ ಒಂದು ಇಪ್ಪತ್ತ್ ಮೂವತ್ತು ದೇಶದ ಕರೆನ್ಸಿ ಹಿಡಿದಿದ್ದೀನಿ. ಇದು ಸ್ಪೆಷಲ್ ಅನ್ಸುತ್ತೆ, ಫೈವ್ ರುಪಿ ನೇಪಾಳದ್ದು. ಹ್ಮ್ thanks, ಬಾಯ್. ಮತ್ತೇನು ಕೇಳಲ್ಲ? ಹಾಂ
ಸಾಕು. ನೆಕ್ಸ್ಟ್ ವಿಡಿಯೋ ಫುಲ್ ಯೂಟ್ಯೂಬ್ upload.
ಹಾ ನೆಕ್ಸ್ಟ್ ವಿಡಿಯೋ ಫುಲ್ ಇವ್ರದ್ದು ಇಂಟರ್ವ್ಯೂ ಮಾಡ್ತೀನಿ. ಅಂದ್ರೆ ಇವ್ರು ನೇಪಾಳಕ್ಕೆ ಹೋಗಿ ಬರ್ತಾರೆ, ಇವ್ರ ನಂಬರ್ ಕೂಡ ಕಲೆಕ್ಟ್ ಮಾಡ್ಕೊಂತೀನಿ. ಭಯ, ನಿಮ್ಮ ನಂಬರ್ ಕೊಡಿ, ಆಮೇಲೆ ನಿಮ್ಮ ಫ್ಲಾಟಿಗೆ ಬರ್ತೀನಿ ನಾನು, ಬಂದು ನಿಮ್ದೊಂದು ಇಂಟರ್ವ್ಯೂ ಮಾಡ್ತೀನಿ.
ಆಮೇಲೆ ಆಮೇಲೆ ಮಾಡಿ. ಆಯ್ತು.
ಓಕೆ. ಹ್ಮ್ ಮತ್ತೆ ಕಾಯಿನ್ಸ್ ಇದಾವ? ಕಾಯಿನು ಮತ್ತೆ ಬೇರೆ ನೋಡ್ ತೆಗೀರಿ ನೋಡೋಣ. ಇಲ್ಲೊಂದು ಯಾವ್ದು ಐತೆ ಇಲ್ಲಿದಲ್ಲ?
ಇದು ಇಲ್ಲೇ ಇಲ್ಲೇದು ಐದು ರೂಪಾಯಿ ನೋಡ್ರಿ.
ಹಾಂ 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 ಇದು ಯಾರು ಇವ್ರು? ಕೋನ್ ನೀವು ಇದ್ರ ರೌಡಿ ಥರ ಇದ್ದೀರ,
ಇದು ನಾನು. ಹಾಂ,
Bro bro.
Rowdy ಥರ. ಮತ್ತೆ ಬಿಟ್ಟರೆ ಬೇರೆ ಕಾಯಿ ಇದು ನೋಡ್ಸಿಲ್ವಾ ಮನೆಯಲ್ಲಿ?
ಇಲ್ಲ
ಕಾಯಿನ್ ಇದ್ರೆ ಹೇಳಿ, ಬೇಕಾದ್ರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಕೊಡ್ತಾನಂತೀನಿ ನಾನು.
ಇಲ್ಲ, ಕಾಯಿನ
ಇಲ್ವಾ? ಸರಿ ಭಯ, ಬರ್ತೀನಿ. ನಿಮ್ಮ ನಂಬರ್ ಒಂದು ಕೊಟ್ರಿ, ನಾನು ಸೇವ್ ಮಾಡ್ಕೊತೀನಿ.
ಆಯ್ತು
ಯೂಟ್ಯೂಬಲ್ಲಿ ನಿಮ್ಮದು ಇಂಟರ್ವ್ಯೂ ಮಾಡ್ತೀನಿ. ಹ್ಞೂ Thank you.
ಆಯ್ತು.